Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಗೋಬಿ ದಮ್ ಮಾಡಿ ತೋರಿಸ್ತಾ ಇದ್ದೆ. ಇದು ನಮಗೆ ಪೂರಿ, ಚಪಾತಿ, ಊಟಕ್ಕೆ ಸಹ ಹೈ ಕ್ಲಾಸ್ ಆಗುತ್ತೆ, ದೋಸೆಗೆ ಸಹ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಇದನ್ನು ಫಸ್ಟ್ ಕತ್ತರಿಸ್ಕೊಂಡು ಬರ್ತೇನೆ. ಫಸ್ಟು ಒಂದು ಮಸಾಲೆ ಮಾಡ್ಕೊಂಬ. ಒಂದು ಟೀ ಸ್ಪೂನ್ ಆಪಷ್ಟು ಗಸಗಸೆ ಹಾಕೊಂಡೆ ಫ್ರೆಂಡ್ಸ್. ಒಂದು 10-15 ಗೇರು ಬೀಜ ಹಾಕೊಂಡೆ. ಒಂದು 7-8 ಒಣಮೆಣಸು ಹಾಕೊಂಡೆ. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡೆ. ಅರಿಶಿನ ಹಾಕೊಂಡೆ. ಒಂದು ಎರಡು ಅಷ್ಟು ಗೋಬಿಗೆ 2 ಲವಂಗ ಹಾಕೊಂಡೆ ಫ್ರೆಂಡ್ಸ್. ಒಂದಿಷ್ಟು ಚಕ್ಕೆ ಹಾಕೊಂಡೆ, ಒಂದು ಅರ್ಧ ಇಂಚ್ ಆಪಷ್ಟು ಚಕ್ಕೆ ಹಾಕೊಂಡೆ. ಒಂದು ಅರ್ಧ ಟೀ ಸ್ಪೂನ್ ಆಪಷ್ಟು ಜೀರಿಗೆ, 1.5 ಟೀ ಸ್ಪೂನ್ ಆಪಷ್ಟು ಕೊತ್ತಂಬರಿ, 1 ಟೇಬಲ್ ಸ್ಪೂನ್ ಆಪಷ್ಟು ತೆಂಗಿನಕಾಯಿ. ಇದನ್ನೀಗ ಹರ್ಕೊಂಬರ್ತೇನೆ ಫ್ರೆಂಡ್ಸ್. ಈ ಮಸಾಲೆ ಇದಕ್ಕೆ ಹಾಕೊಂಬ ಫ್ರೆಂಡ್ಸ್. ಒಂದು 2 ನೀರುಳ್ಳಿ, ಒಂದು 7-8 ಬೆಳ್ಳುಳ್ಳಿ ಈ ಚಕಪಕ ಮಾಡ್ಕೊಂಬರ್ತೇನೆ ಫ್ರೆಂಡ್ಸ್. ಇದನ್ನು ಫಸ್ಟ್ ಮಸಾಲೆ, ಎರಡನೇ ಚಕಪಕ ಮಾಡ್ಕೊಂಡು ಮಸಾಲೆ ಎರಡು ಮಿಕ್ಸ್ ಮಾಡ್ಕೊಂಬ. ಇದನ್ನೆರಡು ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಈ ಕಾರ್ನ್ಫ್ಲೋರ್ಗೆ ಅಪ್ಲೈ ಮಾಡುವ ಫ್ರೆಂಡ್ಸ್. ಎಲ್ಲ ಒಂದ್ಸಲ ಹೀಗೆ ತಗೊಳ್ಳಿ. ಕಡೆಗೆ ಮಿಕ್ಸಿ ಎಲ್ಲ ತೊಳ್ಕೊಂಡು ಸಹ ಹಾಕೊಂಡು ಬಿಡುವ ಫ್ರೆಂಡ್ಸ್ ಇದಕ್ಕೆ. ಈಗ ಒಲೆ ಮೇಲೆ ಬಾಣಲಿ ಇಟ್ಕೊಂಬ ಫ್ರೆಂಡ್ಸ್. 2 ಟೇಬಲ್ ಸ್ಪೂನ್, 2 ಟೇಬಲ್ ಸ್ಪೂನ್ ಆಪಷ್ಟು ಬಟರ್ ಹಾಕೊಂಡೆ. ಮತ್ತು ಬಟರ್ಗೆ ಇದನ್ನು ಹಾಕೊಂಬ. ಇಟ್ಕೊಂಬ ಒಂದು 10 ನಿಮಿಷ ಬಿಟ್ಟು ತೋರಿಸ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂಚೂರು ಬೇವಿನೆಲ್ಲ ಹಾಕೊಂಡು ಬಿಡುವ. ಕೊತ್ತಂಬರಿ ಸೊಪ್ಪು ಎಲ್ಲ ಆದಮೇಲೆ ಇಳಿಸುವಾಗ ಹಾಕೊಂಬ. ಫ್ರೆಂಡ್ಸ್, ಈ ಮಸಾಲಲ್ಲೇ ಬೆಂದದ್ರಿಂದ ಏನೋ ಒಂದು ಹೊಸ ಟೇಸ್ಟ್ ಫ್ರೆಂಡ್ಸ್ ಇದು. ಮತ್ತು ಬಟರ್ ಹಾಕಿದೇವಲ್ಲ, ಏನೋ ತುಂಬ ಅಂದರೆ ತುಂಬ ರುಚಿ. ಬಟರ್ ಇಲ್ಲದವರು ತುಪ್ಪದಲ್ಲಿ ಸಹ ಮಾಡ್ಬೋದು ಫ್ರೆಂಡ್ಸ್. ಇದನ್ನೀಗ ಬೌಲಿಗೆ ಟ್ರಾನ್ಸ್ಫರ್ ಮಾಡುವ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಗೋಬಿ ದಮ್ ರೆಡಿಯಾಗಿದೆ. ಹೈ ಕ್ಲಾಸ್ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಟೇಸ್ಟ್ ಇದು. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಬೇಡಿ. Thank you.